ಸ್ನೇಹಿತರೆ, ಶಿವಲಂಕಾರೇಶ್ವರ ಪ್ರಾಪರ್ಟೀಸ್ಗೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಇದೊಂದು ಸ್ಟೇಟ್ ಹೈವೇಯಿಂದ ಒಂದು ಕಡೆಯಿಂದ ಟಿ ಟಿ ನರಸೀಪುರ ತಲಕಾಡು ರೋಡಿಂದ ಒಂದು ಬಂದರೆ ಒಂದು ನಾನ್ನೂರು ಮೀಟ್ರ್ ಆಗುತ್ತೆ. ಮತ್ತು ಕಲ್ಲೂರು ಮುಳ್ಳೂರು ಕೊಳ್ಳೇಗಾಲ ಹೈವೇಯಿಂದ ಹೋದರೆ ಒಂದು ಮುನ್ನೂರು ಮೀಟ್ರ್ ಆಗುತ್ತೆ ಸ್ನೇಹಿತರೆ. ಇದು ಕಾಲುವೆ ಪಕ್ಕದಲ್ಲಿರೋ ಲ್ಯಾಂಡು, ಕಾಲುವೆ ನೀರು ಆಗಲ್ಲ ಇದಕ್ಕೆ. ಇದಕ್ಕೆ ಒಳ್ಳೆ ದಡವಾಗಿದೆ, ಬೋರ್ವೆಲ್ ನೀರು, ಒಂದು ಬೋರ್ ಇದೆ, ಒಳ್ಳೆ ನೀರು, ಒಂದು ಮೂರು ಇಂಚ್ ನೀರಿದೆ ಸ್ನೇಹಿತರೆ, ರನ್ನಿಂಗ್ ಬೋರ್ವೆಲ್ಲು. ಇದು ಬಂದು ಟಿ ನರಸೀಪುರದಿಂದ ಬಂದರೆ ಹತ್ತು ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ಮೈಸೂರಿಂದ ಬಂದರೆ ನಲ್ವತ್ತು ಕಿಲೋಮೀಟ್ರು, ಬೆಂಗಳೂರಿಂದ ಬಂದರೆ ನೂರ ನಲ್ವತ್ತು ನೂರ ಮೂವತ್ತು ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ಮಳವಳ್ಳಿಯಿಂದ ಬಂದರೆ ಮೂವತ್ತು ಕಿಲೋಮೀಟ್ರು. ಒಂದು ರನ್ನಿಂಗ್ ಬೋರ್ವೆಲ್ಲು, ಒಳ್ಳೆ ಮೂರು ಇಂಚ್ ನೀರಿದೆ. ಇವರು ಬಂದು ಒಂದು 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 ಮೂವತ್ತೇಳು ಕುಂಟೆ ಇದು ಜಾಗ, ಫುಲ್ಲು ರೆಡ್ ಸಾಯಿಲು ಸ್ನೇಹಿತರೆ, ಜನರಲ್ ಪ್ರಾಪರ್ಟಿ, ಲಿಂಗಾಯತರು ಆಯಿತಾ. ನೋಡಿ, ಒಂದು ಪಾತೆ ಕಬ್ಬಿದೆ, ಇನ್ನು ಬಾಕಿದೆಲ್ಲ ಚೌತರ್ಪಾಗಿ ನಾಲ್ಕು ಮೂಲ ಚೌತರ್ಪ ಇದೆ. ಎರಡು ಕಡೆ ರೋಡ್ ಇದೆ ಸ್ನೇಹಿತರೆ, ಇದಕ್ಕೆ ಎರಡು ಕಡೆಯಿಂದ ಬರ್ಬೋದು ಸ್ನೇಹಿತರೆ. ಇವರು ಬಂದು ಒಂದು ಕುಂಟೆಗೆ ಎಂಬತ್ತು ಸಾವಿರ ಹೇಳ್ತಾ ಇದ್ದಾರೆ, ಸ್ವಲ್ಪ ನೆಗಸಬಲ್ ಆಗುತ್ತೆ. ಒಂದು ಹದಿನೈದು ತೆಂಗಿನ ಮರ ಇದೆ, ಒಂದೂವರೆ ವರ್ಷ ಎರಡು ವರ್ಷದ ತೆಂಗಿನ ಮರ. ಒಟ್ಲಿ ಎಲ್ಲ ಡ್ರಿಪ್ಪಿಗೆ ಡ್ರಿಪ್ಪೆಲ್ಲ ಆಗಿದೆ ಸ್ನೇಹಿತರೆ, ಡ್ರಿಪ್ಲಿಕೇಶನ್ ಆಗಿದೆ ಸ್ನೇಹಿತರೆ. Red soil full general property. ನಿಮ್ಗೆ ಇಷ್ಟವಾದವ್ರು ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಫೋನ್ ನಂಬರ್ ಹಾಕಿರ್ತೀನಿ, ಫೋನ್ ಮಾಡಿ.